ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವರ್ಕ್ ಫ್ರಮ್ ಹೋಮ್ job ಅಪ್ಡೇಟ್ನ ತರ್ತಾ ಇದ್ದೀನಿ. ಸೊ ಸುಮಾರಷ್ಟು job ಓಪನಿಂಗ್ಸ್ ಇದೆ. One of the toppest company ಅಂತಲೇ ಹೇಳ್ಬೋದು. ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಡೀಟೇಲ್ಸ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ YouTube ಚಾನೆಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಸೊ ನಾವಿಲ್ಲಿ ಕೆಲವೊಂದು ಫಿಲ್ಟರ್ಸ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಡಿಪಾರ್ಟ್ಮೆಂಟ್ ಇದೆಯಲ್ಲ, ನಾವು ಬಿಸ್ನೆಸ್ ಡೆವಲಪ್ಮೆಂಟ್ ಅಂತ ಹಾಕ್ಕೊಂಡು ರಿಮೋಟ್ ಓನ್ಲಿ ಅಂತ ಅಂದರೆ ನಮಗೆ ಏನಾಗುತ್ತೆ, ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ನೀವಿಲ್ಲಿ ಗಮನಿಸ್ಬೋದು, ಬಿಸ್ನೆಸ್ ಡೆವಲಪ್ಮೆಂಟ್ ಅಸೋಸಿಯೇಟ್ ನೋಡಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಓಪನಿಂಗ್ಸ್ ಇದೆ ವರ್ಕ್ ಫ್ರಮ್ ಹೋಮಲ್ಲಿ. ಸೊ ಬಿಸ್ನೆಸ್ ಡೆವಲಪ್ಮೆಂಟ್ ಅಸೋಸಿಯೇಟ್ ಯಾರಿಗೆ ಇಂಗ್ಲೀಷ್ ಬರೋದಿಲ್ಲ, ಸೊ ಆದರೂ ನಾವು ಫ್ರೆಷರ್ ಇದ್ದೀವಿ, ನಮಗೊಂದು ಒಳ್ಳೆ ಕೆಲಸ ಬೇಕು ಒಳ್ಳೆ ಕಂಪ್ನೀಲಿ ಅನ್ನೋರಿಗೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಿಮಗೆ ಜಸ್ಟ್ Kannada ಬಂದರೆ ಸಾಕಾಗಿರತ್ತೆ. ನೆಕ್ಸ್ಟು ಬಂದು ನಿಮಗೆ ತಮಿಳ್ ಬರುತ್ತೆ, ತೆಲುಗುನೂ ಬರುತ್ತೆ, ಹಿಂದಿನೂ ಬರುತ್ತೆ ಅನ್ನೋರು ಈ ಒಂದು ನೆಕ್ಸ್ಟು ಜಾಬ್ಗೆ ಅಪ್ಲೈ ಮಾಡ್ಬೋದು. ಸೊ ನೀವಿಲ್ಲಿ ಗಮನಿಸ್ಬೋದು, ಅಗೇನ್ ನಿಮಗಿಲ್ಲಿ business development associate work from home ಸೇಲ್ಸಲ್ಲಿ ನಿಮಗೆ ಒಂದು ಪ್ರೀ ಸೇಲ್ಸು, ಇನ್ನೊಂದು ಸೇಲ್ಸಲ್ಲಿ ಅಗೇನ್ ಅದಕ್ಕೆ Kannada ಕೂಡ ಇದೆ, ಆಯಿತಾ. ಸೊ ನಾವು ಒಂದೊಂದೇ ಇವಾಗ ನಾವು ನೋಡ್ತಾ ಹೋಗೋಣ. ಮೊದಲನೇ job ಏನಿದೆ ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಇದು ಫುಲ್ ಟೈಮ್ ವರ್ಕ್ ಆಗಿರುತ್ತೆ ನಿಮಗೆ. NxtWave ಅನ್ನೋ ಕಂಪ್ನಿ ಪ್ರತಿಯೊಬ್ಬರು ಕೇಳಿರ್ತೀರ. ಈ NxtWave ಬಗ್ಗೆ ಏನಿದೆ ಅದನ್ನು ಸಂಪೂರ್ಣವಾಗಿ ನೀವು ಓದ್ಕೊಳ್ಳಿ, ಯಾಕಂತಂದರೆ ಇಂಟರ್ವ್ಯೂನಲ್ಲಿ ಆ ಕ್ವಶನ್ನ ನಿಮಗೆ ಕೇಳ್ತಾರೆ. ಸೊ ಇಲ್ಲಿ ಲಿಂಕ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ. What we are looking for: a lead generation associate with a excellent Marathi, Kannada ಅಥವಾ ಮಲಯಾಳಂ ಬರಬೇಕು. ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರಬೇಕು. ರೀಜನಲ್ ಲ್ಯಾಂಗ್ವೇಜ್ ಕೇಳ್ತಾ ಇದ್ದಾರೆ. ಇಂಗ್ಲೀಷ್ ಬಂದರೆ ಅಡ್ವಾಂಟೇಜ್ ಆಗಿರುತ್ತೆ. ಜಸ್ಟ್ ನಿಮ್ಗೊಂದು ಮ್ಯಾನೇಜಬಲ್ ಇಂಗ್ಲೀಷ್ ಇದ್ದರೂ ಕೂಡ ನಡೆಯುತ್ತೆ, ಅಥವಾ ನನಗೆ ಇಂಗ್ಲೀಷೇ ಬರೋದಿಲ್ಲ ಅನ್ನೋರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. People with a systematic approach to building sales funnels, tracking feedback, prioritize task and consistently exceeding targets within the deadlines. So ಕೆಲವೊಂದಷ್ಟು ಟಾರ್ಗೆಟ್ ಇರುತ್ತೆ ಮತ್ತು ಡೆಡ್ಲೈನ್ ಕೂಡ ಕೊಟ್ಟಿರ್ತಾರೆ, ಅದರೊಳಗಡೆ ನೀವು ಕಂಪ್ಲೀಟ್ ಮಾಡ್ಬೋದು, ಆಯಿತಾ. ಸೇಲ್ಸ್ ಮಾಡಬೇಕು. ಒನ್ಸ್ ನೀವು ಕಂಪ್ನಿಗೆ ಸೆಲೆಕ್ಟ್ ಆಗ್ತಿರಲ್ಲ, ಆಗ ಟ್ರೈನಿಂಗ್ ಕೊಡ್ತಾರೆ ಯಾವ ರೀತಿಯಾಗಿ ನೀವು ಕೆಲಸ ಮಾಡಬೇಕು ಏನು ಅಂತ ಹೇಳಿ. So what you will be doing, ಇವಾಗ ನೀವು ಇಲ್ಲಿ ಏನು ಮಾಡ್ತೀರಾ ಅಂತಂದರೆ outgoing calls and generating sales qualified leads. So ನೀವೇ ಕಸ್ಟಮರ್ಸ್ಗೆ ಕಾಲ್ ಮಾಡಿಬಿಟ್ಟು ಅವ್ರದ್ದು ಸೇಲ್ಸ್ ಬಗ್ಗೆ ಏನಿರುತ್ತೆ ಅದನ್ನು ನೀವು ಡೀಟೇಲ್ನ ಕೊಟ್ಬಿಟ್ಟು ಅದನ್ನು ಸೇಲ್ ಮಾಡಬೇಕಾಗತ್ತೆ. As Ask pertinent questions to understand the lead and nudge them forward in a pre sale process. So ಇಲ್ಲಿ ನೀವು ಕಾಲ್ ಮಾಡಬೇಕಾಗತ್ತೆ ಮತ್ತು ಇಲ್ಲಿ ವೀಕ್ಲಿ ಒನ್ಸ್ ನಿಮಗೆ ಮೀಟಿಂಗ್ ಎಲ್ಲ ಇರುತ್ತೆ. ಸೊ ಒಳ್ಳೆ ಸ್ಯಾಲ್ರಿ ಅಂತಲೇ ಹೇಳ್ಬೋದು. ನಿಮಗೆ ಕೇವ್ ತ್ರೀ ಲ್ಯಾಕ್ ಪರ್ ಆ್ಯನಮ್ ಅಂದರೆ ನಿಯರ್ಲಿ ನಿಮಗೊಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಮಂತ್ಲಿ ಸಿಗುತ್ತೆ ನಿಮಗೆ. ಮತ್ತು ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂತಂದರೆ ಇನ್ಸೆಂಟಿವ್ಸ್ ಕೂಡ ನಿಮಗೆ ಕೊಡ್ತಾರೆ. ನೋಡಿ, ಇಲ್ಲಿ ನೇಟಿವ್ ಸ್ಪೀಕರ್ಸ್ ಅಂತ ಕೇಳಿರೋದು. ಸೊ ಇವು ಮೂರಲ್ಲಿ ನಿಮಗೆ ಯಾವುದಾದ್ರೂ ಒಂದು ಲ್ಯಾಂಗ್ವೇಜು ಬರಬೇಕು. ಸೊ ನಮ್ಮ ನಮ್ಮ ಒಂದು ನೇಟಿವ್ ಸ್ಪೀಕಿಂಗ್ ಬಂದ್ಬಿಟ್ಟು Kannada ಇರುತ್ತೆ. ಆದಷ್ಟು Kannada ದವ್ರು ಎಲ್ಲರೂ ಕೂಡ ಅಪ್ಲೈ ಮಾಡಿ. ಇಂಗ್ಲೀಷ್ ಬಂದರೆ ಅಡ್ವಾಂಟೇಜ್ ಇರುತ್ತೆ. ವಾರದಲ್ಲಿ ಆ ದಿನ ಕೆಲಸ ಇರುತ್ತೆ. Work from home currently and should be flexible ಹೇಳ್ತಾರೆ. ಸೊ ಕಂಪ್ಲೀಟ್ಲಿ ಇದು ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇತ್ತು ಅಂತ ಅಂತಂದರೆ ಇಲ್ಲಿ ನಿಮಗೇನು ಅಪ್ಲೈ now ಅಂತ ಕಾಣಿಸ್ತಾ ಇದೆ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ರೆಸ್ಯೂಮ್ನ ಸೆಂಡ್ ಮಾಡಬೇಕಾಗತ್ತೆ. ನಿಮ್ಮ ಫುಲ್ ನೇಮು, ರೆಡ್ ಕಲರಲ್ಲಿ ಏನು ಇಂಟು ಮಾರ್ಕ್ ಇದೆ ಅದನ್ನು ಹಾಕಬೇಕು. ನಿಮ್ಮ ಒಂದು ಗೌರ್ಮೆಂಟ್ I D ಕಾರ್ಡಲ್ಲಿ ಯಾವ ರೀತಿ ಇದೆ ಆ ರೀತಿಯಾಗಿ ಫಸ್ಟ್ ನೇಮ್ ಹಾಕ್ತೀರಾ, ಮಿಡಲ್ ನೇಮು, ಲಾಸ್ಟ್ ನೇಮಲ್ಲಿ ಸರ್ ನೇಮ್ ಇದ್ದರೆ ಹಾಕ್ತೀರಾ, ಸರ್ ನೇಮ್ ಇಲ್ಲ ಅಂತಂದರೆ ನಿಮ್ಮ ಒಂದು ಇನ್ಷಿಯಲ್ ಹಾಕಿ. ನೀವು ಯೂಸ್ ಮಾಡೋಂಥ ಇಮೇಲ್ I ಡಿನೇ ಹಾಕಬೇಕು, ನೀವು ಯೂಸ್ ಮಾಡೋಂಥ ಫೋನ್ ನಂಬರ್ ಹಾಕಬೇಕು, ಎರಡು ಫೋನ್ ನಂಬರ್ನ ಹಾಕಿ, ಆಯಿತಾ? ಯಾಕಂತಂದರೆ ಅದಕ್ಕೆ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡೋದು. Social network and web links, ಏನಾದರೂ ನಿಮ್ಮದು ಸೋಷಿಯಲ್ ನೆಟ್ವರ್ಕ್ ಇತ್ತು ರಿಲೇಟೆಡ್ ಅಂತಂದರೆ ಹಾಕಿ, ಇಲ್ಲ ಅಂತಂದರೆ ಜಸ್ಟ್ ಖಾಲಿ ಬಿಡಿ, ಆಯಿತಾ? ಎಜುಕೇಷನ್ನ ಹಾಕಿ, ನಿಮ್ಮ ಒಂದು ಏಜ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿ, ನೀವು ಮೇಲ್ ಇದ್ದೀರೋ ಫೀಮೇಲ್ ಇದ್ದೀರೋ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನಾದರೂ ಡಿಗ್ರಿ ಓದ್ತಾ ಇದ್ದೀರಾ ಅಂತಂದರೆ ನೀವು ಅಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ. In which language do you possess fluency ಇದೆ, Kannada ನ ಟಿಕ್ ಮಾಡ್ಕೊಳ್ಳಿ. ನಿಮಗೇನಾದರೂ experience ಇತ್ತು ಅಂತಂದರೆ experience ಹಾಕಿ, ಇಲ್ಲ ಫ್ರೆಷರ್ ಅಂತ ಹಾಕಿ. ಇಷ್ಟನ್ನ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ I am not a robot ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ತೀರಾ. ರೆಸ್ಯೂಮ್ನ ಚೆಕ್ ಮಾಡ್ತಾರೆ. ನೀವೇನಾದರೂ ಶಾರ್ಟ್ ಲಿಸ್ಟ್ ಆಯಿತು ಅಂತ ಅಂದರೆ ನಿಮ್ಮ ಒಂದು ಏನು ಇಮೇಲ್ I D ಕೊಟ್ಟಿರ್ತೀರ, ಫೋನ್ ನಂಬರ್ ಕೊಟ್ಟಿರ್ತೀರ, ಅದಕ್ಕೆ ನಿಮಗೆ ಕಾಲ್ ಮಾಡ್ತಾರೆ. ಸೊ ಇದಿಷ್ಟು ಆಯಿತು. ನೆಕ್ಸ್ಟ್ ಅದೇ ರೀತಿಯಾಗಿ ನಮಗೆ ಇಲ್ಲೊಂದು ಕಾಣಿಸ್ತಾ ಇದೆ ನೋಡಿ, business development associate work from home sales Kannada ಅಂತ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ, ಅದು ಕೂಡ ಇದೇ ರೀತಿಯಾಗಿರುತ್ತೆ. ನೀವಿಲ್ಲಿ ಪ್ರತಿಯೊಂದು ಕೂಡ ಗಮನಿಸ್ಬೋದು. ಸೊ ಇಲ್ಲಿ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳ್ತಾ ಇಲ್ಲ ಅವರು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಪ್ಲೈ ಮಾಡಿ. ಹೌಸ್ ವೈಫ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ರಿಟೈರ್ಡ್ ಪರ್ಸನ್ಸ್ ಆಗಿರ್ಬೋದು, ಯಾರು ಬೇಕಾದರೂ ಕೆಲಸನ ಮಾಡ್ಬೋದು. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಮತ್ತು ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ನೀವು ಹೆಚ್ಚು ಲೈಕ್ ಮಾಡಿದರೆ ನಮಗೆ ಹೆಚ್ಚು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದರೆ ನಮಗೂ ತುಂಬಾ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚೆಚ್ಚು ಹೊಸ ಹೊಸ job ಅಪ್ಡೇಟ್ನ ಕೊಡಲಿಕ್ಕೆ. ಹಾಗೆ ನಾನು ಹೇಳೋ ಅಂಥ ಎಲ್ಲ job ಕೂಡ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಆಗಿರುತ್ತೆ. ಯಾವುದೇ ರೀತಿಯಾದಂಥ ನೀವು ಅಮೌಂಟ್ನ ಕಟ್ಟೋ ರೀತಿ ಇರಲ್ಲ. ಅವ್ರೇನಾದರೂ ಅಮೌಂಟ್ನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ಅದೊಂದು ಸ್ಕ್ಯಾಮ್ ಆಗಿರುತ್ತೆ ಅಂತ ಹೇಳಿ. ಸೊ ಇದೊಂದು ಟ್ರಸ್ಟೆಡ್ ಕಂಪ್ನಿ ಆಗಿರುತ್ತೆ. ಹಾಗೆ ನೀವು ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ, ನೀವು ನೋಡ್ತಿರೋ ಅಂಥ ನಿಮ್ಮ ರೈಟ್ ಸೈಡ್ ಕಾರ್ನರಲ್ಲಿ ಸೆಟ್ಟಿಂಗ್ಸ್ ಬಟನ್ ಏನು ಕಾಣುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಕ್ವಾಲಿಟಿನ ಹೈ ಕ್ವಾಲಿಟಿಗೆ ಕೊಟ್ಕೊಂಡು ವಿಡಿಯೋನ ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ.
ಮತ್ತು ಈಗ ಈ ಒಂದು ಜಾಬ್ಗೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂತಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಯಾವ ಲಿಂಕ್ ಕೊಟ್ಟಿರ್ತೀನಿ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಜಾಬ್ಗೆ ನೀವು ಸುಲಭವಾಗಿ ಅಪ್ ಅಪ್ಲೈ ಮಾಡ್ತೀರಾ. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರಿಗೆಲ್ಲ job ಅವಶ್ಯಕತೆ ತುಂಬ ಇದೆ ಅವ್ರಿಗೆ. ಹಾಗೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.